ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
ನಿಮ್ಮ ಮುಂಜಾನೆಯನ್ನು ಸುಂದರವಾಗಿಸಲು ಇದೀಗ ಮೂಡಿಬರುತ್ತಿದೆ ಮಾಹಿತಿ ಖಜಾನೆಯಲ್ಲಿ ಶುಭನುಡಿ, ವಿವಿಧ ಸಂದೇಶಗಳ ಮಧುರ ಸಂಗಮ. ಕೇಳಿ ಶುಭನುಡಿ, ನಿಮ್ಮ ಮುಂಜಾನೆಯ ಸುಂದರ ಆರಂಭ. ಕೇಳಿ ಆನಂದಿಸಿ.
ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ.
ನಮಸ್ಕಾರ ಸ್ನೇಹಿತರೆ, ಮಾಹಿತಿ ಖಜಾನೆಯ ಇವತ್ತಿನ ಶುಭ ನುಡಿಯೊಂದಿಗೆ ನಿಮ್ಮ ಗೆಳೆಯ ಶರತ್ ಇವತ್ತು ನಿಮ್ಮ ಜೊತೆಯಾಗಿದ್ದೀನಿ. ಸ್ನೇಹಿತರೆ, ಒಂದು ಕಡೆ ಶಿವರಾಮ ಕಾರಂತವರು ಹೀಗೆ ಹೇಳುತ್ತಾರೆ, ನಮ್ಮ ಉದ್ಯೋಗ ಹಾಗೂ ಆದರ್ಶಗಳು ಪರಸ್ಪರ ಹೊಂದಿಕೆ ಆಗದಿದ್ದರೆ ನಮಗೆ ಜೀವನದಲ್ಲಿ ಸುಖ ಸಿಗಲಾರದು. ಮತ್ತೊಮ್ಮೆ ಶುಭನುಡಿ, ನಮ್ಮ ಉದ್ಯೋಗ ಹಾಗೂ ಆದರ್ಶಗಳು ಪರಸ್ಪರ ಹೊಂದಿಕೆ ಆಗದಿದ್ದರೆ ಜೀವನದಲ್ಲಿ ಸುಖ ಸಿಗಲಾರದು. ಅಲ್ವಾ ಸ್ನೇಹಿತರೆ, ಎಂಥ ಮಾತು! ಕೆಲವರು ನಾವು ಉದ್ಯೋಗ ಮಾಡ್ತಾ ಇದ್ದೀವಿ, ನಾವು ಅಂಥ ಉದ್ಯೋಗ ಮಾಡ್ತೀವಿ, ನಾವು ಇಂಥ ಉದ್ಯೋಗ ಮಾಡ್ತೀವಿ ಅಂತ ಹೇಳ್ತಾರೆ. ಆದರೆ ಉದ್ಯೋಗ ಮಾಡುವಂಥ ಸಂದರ್ಭದಲ್ಲಿ ತಮ್ಮದೇ ಆದಂತಹ ವೈಶಿಷ್ಟ್ಯವನ್ನು ಅಳವಡಿಸ್ಕೊಂಡಿರ್ಬೇಕು. ಅಂದರೆ ಕಚೇರಿಗೆ ಸರಿಯಾದ ಸಮಯಕ್ಕೆ ಬರುವಂಥದ್ದು ಅಷ್ಟೇ ಅಲ್ಲದೆ ಕಚೇರಿಯ ಅಲ್ಲಿ ನಡೆದುಕೊಳ್ಳುವಂಥ ರೀತಿ, ಹಾಗೆ ಅವರ ಆದರ್ಶ, ಅವರು ಎಷ್ಟು ಸರಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಾರೆ, ಎಷ್ಟು ಚೆನ್ನಾಗಿ ಕೆಲಸವನ್ನು ಮಾಡ್ತಾರೆ ಅನ್ನೋದ್ರ ಮೇಲೆ ನಮ್ಮ ಆದರ್ಶ ಅನ್ನೋದು ನಿಂತಿರುತ್ತೆ. ಈ ಉದ್ಯೋಗ ಕಚೇರಿಗಳಲ್ಲಿ ಯಾರೇ ಆಗಿರ್ಬೋದು, ಅವರು ಕಾರ್ಯನಿರ್ವಹಿಸುವಂಥ ಸಂದರ್ಭದಲ್ಲಿ ಯಾವ ರೀತಿ ನಡೆದುಕೊಳ್ಬೇಕು, ಹಾಗೆ ಮಹಿಳಾ ಸಿಬ್ಬಂದಿಯಾಗಿರ್ಬೋದು, ಪುರುಷ ಸಿಬ್ಬಂದಿಗಳಾಗಿರ್ಬೋದು, ಅವರು ಮಹಿಳೆಯರಿಗೆ ಯಾವ ರೀತಿ ಗೌರವ ಕೊಡಬೇಕು, ಹಾಗೆ ಪುರುಷ ಸಿಬ್ಬಂದಿಗಳಿಗೆ ಮಹಿಳೆಯರು ಯಾವ ರೀತಿ ಗೌರವ ಕೊಡಬೇಕು ಅನ್ನೋದರ ಬಗ್ಗೆ, ಹಾಗೆ ಅಷ್ಟೇ ಅಲ್ಲದೆ ಮೇಲಧಿಕಾರಿಗಳ ನಡುವೆ ಹಾಗೂ ಉದ್ಯೋಗಿಗಳ ನಡುವೆ ಹೇಗೆ ಆದರ್ಶವನ್ನು ರೂಪಿಸ್ಕೊಳ್ಬೇಕು ಅನ್ನೋದನ್ನು ಪ್ರತಿಯೊಬ್ಬ ಉದ್ಯೋಗಿಯು ತಿಳಿಸ್ಕೊಂಡಿರ್ಬೇಕು. ಇಲ್ಲ ಅಂದರೆ ಅವರಿಂದ ಅಂಥ ನೋಟಿಸ್ ಮತ್ತು ಇನ್ನೊಬ್ಬರಿಂದ ಇನ್ನೊಂದು ನೋಟಿಸ್ ಈ ರೀತಿ ಬರುವಂಥ ಸಾಧ್ಯತೆಗಳಿರ್ತವೆ. ಹಾಗಾಗಿ ನಾವು ಕಾರ್ಯನಿರ್ವಹಿಸುವಂಥ ಸ್ಥಳದಲ್ಲಿ ಪರಸ್ಪರ ಹೊಂದಾಣಿಕೆ ಮಾಡಿಕೊಂಡು ಯಾವುದೇ ಸಮಸ್ಯೆಗಳು ಉಂಟಾಗದ ರೀತಿಯಲ್ಲಿ ಒಳ್ಳೆಯ ಆದರ್ಶವನ್ನು ರೂಪಿಸಿಕೊಂಡು ನಾವು ನಮ್ಮ ನಿಮ್ಮ ಜೀವನವನ್ನು ರೂಪಿಸ್ಕೊಳ್ಳೋದು ಅತಿ ಅವಶ್ಯಕ ಅನಿಸುತ್ತೆ. ನೀವೇನಂತೀರಾ? ನಾನು ಹೇಳಿದ್ದು ಸರಿಯಲ್ವಾ? ನಮ್ಮ ನಿಮ್ಮ ಉದ್ಯೋಗ ಶಾಶ್ವತವಾಗಿ ಉಳಿಬೇಕು ಅಂದರೆ ಈ ಮೇಲೆ ಹೇಳಿದ ಅಂಶಗಳನ್ನ ಪಾಲಿಸಲೇಬೇಕಲ್ವಾ? ನೀವೇನಂತೀರಾ? ನಿಮಗೂ ಇದು ಸರಿ ಅನಿಸುತ್ತಾ? ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ನಿಮ್ಮ ಸಬ್ಸ್ಕ್ರೈಬ್ಗಳು ನಮಗೆ ಹೊಸ ಹೊಸ ವಿಷಯಗಳನ್ನ ತಿಳಿಸೋದಕ್ಕೆ ಸಹಾಯ ಆಗುತ್ತೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಷಯದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಈ ನಿಮ್ಮ ಷರತ್ತಿಗೆ ಅನುಮತಿ ಕೊಡಿ. ನಮಸ್ಕಾರ.